ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ಆಷಾಢ ಮಾಸ ಶುರು ಆಗ್ತಾ ಇದೆ. ಇದೇ ಜೂನ್ ತಿಂಗಳಲ್ಲಿ ಆಷಾಢ ಮಾಸ ಶುರು ಆಗ್ತಾ ಇದೆ. ಪುಟ್ ಪುಟ್ ಮಕ್ಕಳು ಏನಾದರೂ ಇದ್ದರೆ ಅವ್ರಿಗೆ ಆರೋಗ್ಯ ಸಮಸ್ಯೆಗಳು ಬರಬಾರ್ದು ಅಂತಂದರೆ ಈ ರೀತಿ ಒಂದು ದೀಪಾರಾಧನೆ ಮಾಡೋದ್ರಿಂದ, ಆಷಾಢ ಮಾಸದಲ್ಲಿ ಈ ದೀಪಾರಾಧನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಯಾಕೆಂದರೆ ನಮ್ಮ ಮುಂದೆನೇ ನಮ್ಮ ಮಕ್ಕಳು ಒಂದು ಚೂರು ಕೆಮ್ಮಿದ್ರೂ ಕೂಡ ಹೆತ್ತ ಕರುಳು ಅಂತ ಇರುತ್ತಲ್ಲ, ಅದಕ್ಕೆಷ್ಟು ನೋವಾಗುತ್ತೆ ಅಲ್ವಾ? ಅದಕ್ಕೋಸ್ಕರ ಈ ರೀತಿ ಒಂದು ದೀಪಾರಾಧನೆ ಮಾಡಿದ್ರೆ ಅವರ ಆರೋಗ್ಯದಲ್ಲಿ ಏರುಪೇರು ಆಗದೇ ಇರೋ ರೀತಿಲಿ ಆ ತಾಯಿ ಆ ಮಕ್ಕಳನ್ನ ಕಾಪಾಡ್ತಾರೆ. ಮತ್ತು ಹಣಕಾಸಿನ ಸಮಸ್ಯೆ ನಿವಾರಣೆಗೆ ಜೊತೆಗೆ ಅವರ ಕಷ್ಟ ಕಾರ್ಪಣ್ಯಗಳು ಕಡಿಮೆ ಆಗಿ ಅವರು ಅಂದ್ಕೊಂಡಿರುವಂಥ ಕೆಲಸ ತುಂಬಾ ಬೇಗನೆ ನೆರವೇರುತ್ತೆ. ಹಾಗಾದರೆ ಈ ಆಷಾಢ ಮಾಸದಲ್ಲಿ ಬೇವಿನ ಎಲೆ ಮೇಲೆ ದೀಪನ ಯಾವ ರೀತಿ ಹಚ್ಚೋದು ಅಂತ ಇವಾಗ ತಿಳ್ಕೊಳ್ಳೋಣ ಬನ್ನಿ. ಇವಾಗ ಆ ದೀಪಾರಾಧನೆ ಯಾವುದು, ಅದನ್ನು ಹೇಗೆ ಮಾಡೋದು ಅಂತ ಇವಾಗ ತಿಳ್ಕೊಳ್ಳೋಣ. ಇದೇ ತಿಂಗಳು ಆಷಾಢ ಮಾಸ ಶುರು ಆಗ್ತಾ ಇದೆ. ಈ ಒಂದು ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳಿಗೆ ವಿಶೇಷ ಸ್ಥಾನ ಮಾನವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಶಕ್ತಿ ದೇವತೆಗಳಾದ ಮಾರಮ್ಮ, ಕಾಳಿ, ದುರ್ಗಾದೇವಿ ಹೀಗೆ ಇನ್ನೂ ಸಾಕಷ್ಟು ಹೆಣ್ಣು ದೇವರುಗಳು, ಅದರಲ್ಲೂ ಶಕ್ತಿಯುತವಾದ ಹೆಣ್ಣು ದೇವರುಗಳ ದೇವಸ್ಥಾನದಲ್ಲಿ ಬೇವಿನ ಎಲೆ ಮೇಲೆ ಮಣ್ಣಿನ ದೀಪನ ಹಚ್ಚೋದ್ರಿಂದ ಸಾಕಷ್ಟು ಒಳ್ಳೆಯದಾಗುತ್ತೆ. ಮೊದಲನೇದಾಗಿ ಈ ದೀಪವನ್ನು ಆಷಾಢ ಮಾಸದಲ್ಲಿ ಬರುವಂಥ ಗುಪ್ತ ನವರಾತ್ರಿಯಲ್ಲಿ ಹಚ್ಬೋದು. ಹಾಗೆ ಆಷಾಢ ಮಾಸದಲ್ಲಿ ಯಾವುದೇ ಮಂಗಳವಾರ ಹಾಗೆ ಶುಕ್ರವಾರ ದಿನದಲ್ಲಿ ಈ ದೀಪವನ್ನು ಹಚ್ಬೋದು. ದೀಪ ಹಚ್ಚೋದಿಕ್ಕೆ ಬೆಳ್ಳಿ, ಹಿತ್ತಾಳೆ ಅಥವಾ ತಾಮ್ರ ಯಾವುದಾದ್ರೂ ಸರಿ ಒಂದು ತಟ್ಟೆನ ತಗೊಳ್ಳಿ. ಅಥವಾ ಇದು ಯಾವುದು ಸಿಕ್ಕಿಲ್ಲ ಅಂದರೆ ಅಡಿಕೆ ಪ್ಲೇಟ್ನಲ್ಲೂ ಕೂಡ ನೀವು ಹಚ್ಕೋಬೋದು. ಮೊದಲು ನೀವು ಈ ತಟ್ಟೆನ ನೀಟಾಗಿ ತೊಳ್ಕೊಂಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಅಲಂಕಾರವನ್ನು ಮಾಡಬೇಕು. ಮನೆಯಲ್ಲಿ ಈ ದೀಪವನ್ನು ಹಚ್ಚಿದಾದರೆ ನೀವು ಬೆಳ್ಳಿ, ಹಿತ್ತಾಳೆ, ತಾಮ್ರದ ಪ್ಲೇಟ್ನಲ್ಲಿ ಹಚ್ಬೋದು. ಇನ್ನು ದೇವಸ್ಥಾನದಲ್ಲಿ ಹಚ್ಚಿದ್ರೆ ಅಡಿಕೆ ತಟ್ಟೆನ ಯೂಸ್ ಮಾಡಿ ತುಂಬಾ ಒಳ್ಳೆಯದು. ಇನ್ನು ತಟ್ಟೆಗೆ 5 ಕಡೆ ಅರಿಶಿನ ಕುಂಕುಮನ ಇಡಿ, ಅದ್ರ ಮೇಲೆ ಬೇವಿನ ಎಲೆಗಳನ್ನು ಇಡಬೇಕು. ರೆಕ್ಕೆ ಸಮೇತ ಬೇವಿನ ಎಲೆಗಳನ್ನು ತಗೊಂಡು ಅದನ್ನು ಕೂಡ ಈ ದೀಪ ಹಚ್ಚೋದಕ್ಕೆ ಬಳಸ್ಬೋದು. ಅಥವಾ ಬಿಡಿ ಬಿಡಿಯಾಗಿ ಎಲೆಗಳನ್ನು ಇಟ್ಟು ನೀವು ಹಚ್ಕೋಬೋದು. ಇಲ್ಲಿ ನಾನು ಕಡ್ಡಿ ಸಮೇತನೇ ನಾನು ಇಟ್ಟು ಪೂಜೆನ ಮಾಡ್ಕೊತಾ ಇದ್ದೀನಿ, ದೀಪವನ್ನು ಹಚ್ತಾ ಇದ್ದೀನಿ. ದೀಪವನ್ನು ಹಚ್ಚೋದಕ್ಕೆ ಮುಂಚೆ ಈ ಬೇವಿನ ಸೊಪ್ಪನ್ನು ತಂದ ಮೇಲೆ ನೀಟಾಗಿ ಒಂದ್ಸಲ ತೊಳೆದ್ಬಿಟ್ಟು ಆನಂತರ ನೀವು ಪೂಜೆಗೆ ಅಥವಾ ದೀಪ ಹಚ್ಚೋದಕ್ಕೆ ಬಳಸಬೇಕಾಗುತ್ತೆ. ದೀಪ ಹಚ್ಚೋದಕ್ಕೆ ಒಂದು ಮಣ್ಣಿನ ದೀಪ ಬೇಕು. ಆ ಮಣ್ಣಿನ ದೀಪವನ್ನು ಹಿಂದಿನ ದಿನನೇ ನೀವೇನಾದರೂ ಹೊಸದಾಗಿ ತಂದಿದ್ರೆ ಅದನ್ನು ನೀರಿನಲ್ಲಿ ನೆನೆಸಿಟ್ಬಿಡಿ. ಆನಂತರ ಪೂಜೆ ದಿನ ಉಪಯೋಗಿಸ್ಕೋಬೇಕು. ಇಲ್ಲ ನೀವು ಇವಾಗಲೇ ಯೂಸ್ ಮಾಡಿದ್ದೀರಾ ದೀಪನ ಅಂದರೆ ಅದನ್ನೇ ನೀವು ತೊಳೆದ್ಬಿಟ್ಟು ಪೂಜೆಗೆ ಉಪಯೋಗಿಸ್ಕೋಬೋದು. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಹೊಸದಾಗಿ ತೊಗೊಂಬಂದ ಮಣ್ಣಿನ ದೀಪವನ್ನು ಡೈರೆಕ್ಟಾಗಿ ನೀವು ದೀಪ ಹಚ್ಚಿದ್ರೆ ಅದು ಬೇಗನೆ ಎಣ್ಣೆನ ಕುಡಿದು ಬಿಡುತ್ತೆ. ಅದಕ್ಕೋಸ್ಕರ ಮೊದಲು ಅದನ್ನು ತಂದಿದ ತಕ್ಷಣ ನೀರಿನಲ್ಲಿ ನೆನೆಸಿಡ್ಬೇಕು. ಈ ರೀತಿ ನೀವು ಮಣ್ಣಿನ ದೀಪವನ್ನು ನೀರಿನಲ್ಲಿ ನೆನೆಸಿಟ್ಬಿಟ್ಟು ಆಮೇಲೆ ನೀವು ಪೂಜೆಗೆ ಉಪಯೋಗಿಸೋದ್ರಿಂದ ಅದು ಹೆಚ್ಚು ಹೊತ್ತು ಉರಿಯುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ.
ಈ ಒಂದು ದೀಪಾರಾಧನೆಯನ್ನು ಆಷಾಢ ಮಾಸದಲ್ಲಿ 3 ವಾರ ಈ ದೀಪವನ್ನು ಹಚ್ಬೋದು. ಇನ್ನು ಯಾವ ಸಮಯದಲ್ಲಿ ಹಚ್ಬೋದು ಅಂತ ಅಂದರೆ ಸಂಜೆ 5:30 7 ಗಂಟೆ ಒಳಗಾಗಿ, ಅಂದರೆ ಗೋಧೂಳಿ ಸಮಯದಲ್ಲಿ ಹಚ್ಬೋದು. ದೇವಸ್ಥಾನದಲ್ಲೇ ಆಗಲಿ ಅಥವಾ ಮನೆಯಲ್ಲೇ ಆಗಲಿ ನೀವು ಹಚ್ಕೋಬೋದು. ಇನ್ನು ಈ ಒಂದು ಮಣ್ಣಿನ ದೀಪಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಬಿಟ್ಟು ನೀವೇನು ತಟ್ಟೆನ ರೆಡಿ ಮಾಡಿಟ್ಕೊಂಡಿದ್ದೀರೋ, ಬೇವಿನ ಸೊಪ್ಪನ್ನು ಇಟ್ಬಿಟ್ಟು ಏನು ರೆಡಿ ಮಾಡಿಟ್ಕೊಂಡಿರ್ತೀರಲ್ಲ, ಆ ತಟ್ಟೆಯ ಮಧ್ಯಭಾಗದಲ್ಲಿ ನೀವು ಈ ಮಣ್ಣಿನ ದೀಪವನ್ನು ರೆಡಿ ಮಾಡ್ಕೊಂಡಿರೋದನ್ನ ಇಡಬೇಕು. ಈ ಒಂದು ದೀಪಕ್ಕೆ ಎಳ್ಳೆಣ್ಣೆನ ಹಾಕ್ಬಿಟ್ಟು 2 ಬತ್ತಿನ ಇಡಬೇಕು. ಆನಂತರ ಹೂಗಳಿಂದ ಅಲಂಕಾರನ ಮಾಡಬೇಕು. ಇನ್ನು ಚಿಕ್ಕ ಮಕ್ಕಳಿಗೆ ಅಮ್ಮಗಳು ಆಗಬಾರ್ದು ಅಂತಂದರೆ ನೀವು ಯಾವ ದಿನ ದೀಪ ಹಚ್ತೀರೋ ಆ ದಿನ ಮನೆಯಲ್ಲಿ ಮೊಸರನ್ನ ಮಾಡ್ಕೊಂಡ್ಬಿಟ್ಟು ಆಮೇಲೆ ದೇವಸ್ಥಾನದಲ್ಲಿ ದೇವರಿಗೆ ನೈವೇದ್ಯವಾಗಿ ಮಾಡಬೇಕು. ಅಥವಾ ಕೆಲವೊಂದು ದೇವಸ್ಥಾನದಲ್ಲಿ, ಅಂದರೆ ಶಕ್ತಿಯುತವಾದ ದೇವಸ್ಥಾನದಲ್ಲಿ, ಹೆಣ್ಣು ದೇವಸ್ಥಾನದಲ್ಲಿ ದೇವಸ್ಥಾನದ ಎದುರುಗಡೆ ಒಂದು ಕಂಬದ ರೀತಿ ಮಾಡಿರ್ತಾರೆ, ಅಲ್ಲಿ ಮೊಸರನ್ನ ಹಾಕೋಬೋದು. ಹಾಕೋದಿಕ್ಕೆ ವ್ಯವಸ್ಥೆ ಮಾಡಿರ್ತಾರೆ, ಅಲ್ಲಿ ನೀವು ಮೊಸರನ್ನ ಇಡ್ಬೋದು. ಸಾಕಷ್ಟು ಜನ ಕಲ್ಲಿನ ಮೇಲೇನೆ ಮೊಸರನ್ನ ಹಾಕ್ತಾರೆ. ಮೊಸರು ಅಥವಾ ಮೊಸರನ್ನ ಯಾವುದಾದ್ರೂ ಸರಿ ನೀವು ಅಲ್ಲಿ ನೈವೇದ್ಯವನ್ನ ಮಾಡ್ಬೋದು. ಅಲ್ಲಿ ನೀವು ಒಂದು ಎಲೆ ಹಾಕಿ ಮೊಸರನ್ನ ನೈವೇದ್ಯವನ್ನ ಇಡ್ಬೋದು. ಇನ್ನು ತುಂಬಾ ಜನ ಅಂಬ್ಲಿಯನ್ನು ಮಾಡ್ಕೊಂಡು ಹೋಗ್ತಾರೆ. ಚಿಕ್ಕ ಮಕ್ಕಳಿಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳು ಬರಬಾರ್ದು ಅಂದ್ರೆ ಈ ರೀತಿ ಮಾಡಿದ್ರೆ ತುಂಬಾನೇ ಒಳ್ಳೇದು. ಪುಟ್ ಪುಟ್ ಮಕ್ಕಳಿಗೆ ಯಾವುದೇ ರೀತಿಲಿ ಆರೋಗ್ಯದಲ್ಲಿ ಏರುಪೇರು ಆಗದೆ ಇರೋ ರೀತಿಲಿ ಆ ತಾಯಿ ಮಕ್ಕಳನ್ನ ಕಾಪಾಡ್ತಾರೆ. ಇವಾಗ ಈ ದೀಪನ ಹಚ್ಚಿದಾದ್ಮೇಲೆ ಮನಸ್ಸಾರೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ದೀಪವನ್ನ ಹಚ್ಚುವಾಗ ಊದ್ಗಡ್ಡಿಯಿಂದಲೇ ದೀಪ ಹಚ್ಕೋಬೇಕು. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇರ್ತೀನಿ. ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಜನಾರ್ದನ, ದೀಪೇನ ಆರತಿ ಪಾಪಂ ಸಂಧ್ಯಾಕಾಲ ದೀಪ ನಮೋಸ್ತುತೆ. ನೀವು ಬೆಳಗ್ಗೆ ದೀಪ ಹಚ್ಚೋದಾದ್ರೆ ಪ್ರಾತಃಕಾಲ ಅಂತ ಸೇರಿಸ್ಕೋಬೇಕು. ಇಲ್ಲಿ ನಾವು ಸಂಜೆ ಹಚ್ಚೋದ್ರಿಂದ ಸಂಧ್ಯಾಕಾಲ ಅಂತ ಸೇರಿಸ್ಕೋಬೇಕು ಅಷ್ಟೇನೆ. ಒಂದು ಮಂತ್ರವನ್ನ ದೀಪ ಹಚ್ಚುವಂಥ ಸಮಯದಲ್ಲಿ ಹೇಳ್ಕೋಬೇಕಾಗತ್ತೆ. ದೇವಸ್ಥಾನದಲ್ಲಿ ಏನಾದರೂ ನೀವು ದೀಪನ ಹಚ್ತೀರಾ ಅಂದರೆ, ಅಲ್ಲಿ ರಶ್ ಇಲ್ಲ ಅಂದರೆ ನಿಮ್ಮ ಎರಡೂ ಕೈಯಿಂದ ದೀಪವನ್ನು ಇಟ್ಕೊಂಡು ದೇವರಿಗೆ ಬೆಳಗಬೇಕು. ಇಲ್ಲ ದೇವಸ್ಥಾನದಲ್ಲಿ ಜಾಸ್ತಿ ಜನ ಇದ್ದರೆ ಮನಸ್ಸಿನಲ್ಲೇ ಬೇಡ್ಕೊಳ್ಳಿ. ಎಲ್ಲಿ ದೀಪವನ್ನು ಇಡಬೇಕು ಅಂತ ಅಲ್ಲಿ ಒಂದು ಜಾಗ ಮಾಡಿರ್ತಾರೋ ಅಲ್ಲಿನೇ ದೀಪವನ್ನು ಇಡ್ಬೋದು. ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡಿಕೊಂಡು ಮಾಡಿ. ಎಷ್ಟೋ ದೇವಸ್ಥಾನದಲ್ಲಿ ದೀಪಗಳನ್ನು ಹಚ್ಚೋದಕ್ಕೆ ಬಿಡೋದಿಲ್ಲ, ಯಾಕೆಂದರೆ ತುಂಬಾ ಗಲೀಜು ಮಾಡಿ ಹೋಗ್ತಾರೆ ಅಂತ. ಎಲ್ಲಂದರೆ ಅಲ್ಲಿ ಅಲ್ಲೇ ತೊಗೊಂಡೋಗಿ ಹೋಗಿರೋದನ್ನ ಅಲ್ಲೇ ಬಿಸಾಕ್ ಹೋಗೋದು. ಅದಕ್ಕೋಸ್ಕರ ದಯವಿಟ್ಟು ಯಾರೂ ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ದಯವಿಟ್ಟು ತುಂಬಾ ನಾವೇನು ತೊಗೊಂಡೋಗಿರ್ತೀವೋ ಅದನ್ನು ಒಂದು ಡಸ್ಟ್ಬಿನ್ ಅಂತ ಅಲ್ಲೇನು ಇಟ್ಟಿರ್ತಾರೋ ಅಲ್ಲಿ ಹಾಕಿದ್ರೆ ನಮಗೆ ಒಳ್ಳೇದಲ್ವಾ. ದೀಪ ದೇವಸ್ಥಾನದಲ್ಲಿ ಹಚ್ಚೋದೇ ಮಾತ್ರ ದೊಡ್ಡದಲ್ಲ, ನಾವು ಅದೇ ರೀತಿ ನೀಟಾಗೂ ನಾವು ಮಾಡಿಕೊಂಡು ಬರೋದು ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ರೀತಿ ಒಂದು ದೀಪಾರಾಧನೆನ ನೀವು ಈ ಆಷಾಢ ಮಾಸದಲ್ಲಿ ಶಕ್ತಿಯುತವಾದ ದೇವಸ್ಥಾನದಲ್ಲೇ ಆಗಿರ್ಬೋದು ಅಥವಾ ಮನೆಯಲ್ಲೇ ಆಗಿರ್ಬೋದು, ನೀವು ಈ ದೀಪಾರಾಧನೆನ ಮಾಡ್ಕೋಬೋದು. ಸಂಜೆಯ ಗೋಧೂಳಿ ಸಮಯದಲ್ಲಿ ನೀವು ಈ ದೀಪವನ್ನು ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು.
ದೀಪ ಹಚ್ಚುವಾಗ ದಯವಿಟ್ಟು ಯಾರೂ ಬೇವಿನ ಸೊಪ್ಪನ್ನು ಮರಿಬೇಡಿ, ಅದೇ ತುಂಬಾ ಇಂಪಾರ್ಟೆಂಟು. ಅದಕ್ಕೋಸ್ಕರ ಬೇವಿನ ಸೊಪ್ಪಿನಿಂದ ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ನಮ್ಮ ಮಕ್ಕಳ ಆರೋಗ್ಯ ಏರುಪೇರು ಆಗದೇ ಇರೋ ರೀತಿಲಿ ಆ ತಾಯಿ ಕಾಪಾಡ್ತಾರೆ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.